ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಲಾಗ್ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇಂಪಾರ್ಟೆಂಟ್ ಅನ್ನೋಕ್ಕಿಂತ ಮೊದಲು ನೇಚರ್ನ ನೀವು ತುಂಬಾ ಸವಿಬೋದು ನೋಡಿ ಇದರಲ್ಲಿ. ಇದು ನಾನು ಟೂ ಡೇಸ್ ಟ್ರಿಪ್ ಅಂತೇಳಿ ಹೋಗ್ತಿದ್ದೀವಿ ನೋಡಿ, ರೆಡಿ ಆಗ್ತಾ ಇದ್ದೀನಿ. ನಾನು, ನಮ್ಮ ಸಿಸ್ಟ್ರು ಆ್ಯಂಡ್ ನಮ್ಮ ಹಸ್ಬೆಂಡು, ಮಕ್ಕಳು ಎಲ್ಲ ಸೇರಿ ಒಂದು ಟೂ ಡೇಸ್ ಟ್ರಿಪ್ ಹೋಗೋಣ, ಹಂಗೆ ಸನ್ನಿದು ಅಕ್ಷರಾಭ್ಯಾಸ ಕೂಡ ಮಾಡಿಸಿರ್ಲಿಲ್ಲಲ್ವ, ಅದನ್ನು ಮಾಡಿಸ್ಕೊಂಡು ಬರೋಣ ಅಂತೇಳಿ ರೆಡಿಯಾಗಿ ಹೋಗ್ತಾ ಇದ್ದೀವಿ ನೋಡಿ. ನಾವು ಯಾವ ಥರ ಟ್ರಿಪ್ನ ಕಂಟಿನ್ಯೂ ಮಾಡ್ತೀವಂತ ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಎಲ್ಲೂ ಕೂಡ ನಾನು ಮಿಸ್ ಮಾಡಿಲ್ಲ, ಎಲ್ಲನೂ ನಿಮಗೆ ಕವರ್ ಮಾಡೋಕ್ಕೆ ನಾನು ಟ್ರೈ ಮಾಡಿದ್ದೀನಿ ನೋಡಿ. ತುಂಬ ಅಂದರೆ ತುಂಬಾ ನಿಮಗೆ ಇದು ಟೈಮ್ ಪಾಸ್ ಆಗುತ್ತಂತಲೇ ಹೇಳ್ಬೋದು ಲಾಗು. ನೋಡ್ತಿರ್ಬೋದು, ಎಲ್ಲನೂ ಟ್ರಿಪ್ಪಿಗೆ ರೆಡಿಯಾಗಿ ಪೂಜೆ ಮಾಡ್ತಾ ಇದ್ದೀವಿ. ಮೊದಲಿಗೆ ನಾವು ಎಲ್ಲನೂ ಒಳ್ಳೇದಾಗಲಿ ಅಂತೇಳಿ ಸಾಯಿಬಾಬಾನ ನೆನೆಸ್ಕೊಂಡು ಟ್ರಿಪ್ ಹೋಗೋಕೆ ಪೂಜೆ ಮಾಡಿ ನಾವು ಟ್ರಿಪ್ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀವಿ ನೋಡಿ. ಬೆಳಗ್ಗೆನೇ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತೇನೋ ನೋಡಿ ನಾವು ಜರ್ನಿನ ಸ್ಟಾರ್ಟ್ ಮಾಡ್ಬೇಕಂತೇಳಿ. ಐದುವರೆಗೆಲ್ಲ ಮನೆ ಮುಂದೆ ಗಾಡಿ ಬಂದಿತ್ತು. ಪೂಜೆ ಮಾಡಿ ಎಲ್ಲನೂ ರೆಡಿ ಮಾಡಿಕೊಂಡು ಬ್ಯಾಗೆಲ್ಲ ಹೊರಗಡೆ ತಂದಿಟ್ಟಿದ್ವಿ. ಇನ್ನು ಸನ್ನಿಗೆ ಸ್ನಾನ ಮಾಡಿಸಿ ಮಲಸಿದ್ದೆ, ಅವನು ಮಲ್ಕೊಂಡಿದ್ದ. ಹೋಗುವಾಗ ಎಬ್ಸ್ಬಿಟ್ರೆ ಆಯ್ತು ಅಂದ್ಬಿಟ್ಟು ಎಬ್ಸಿ ದೇವ್ರಿಗೆಲ್ಲ ಕೈ ಮುಗಿದು ಊದ್ನಿ ಕಡ್ಡಿ ಎಲ್ಲ ಹಚ್ಚಿ ಹೊರಟ್ವಿ ನೋಡಿ ಮನೆಯಿಂದ. ಸನ್ನಿ ಕೂಡ ಎದ್ಬಿಟ್ಟ, ಎದ್ರು ಕೂಡ ಪರವಾಗಿಲ್ಲ, ಸ್ವಲ್ಪ ಸಮಾಧಾನದಿಂದನೇ ಇದ್ದ, ಅವನೇನು ಹಠ ಮಾಡ್ತಿರ್ಲಿಲ್ಲ. ಅವರು ಅಕ್ಕದವರೆಲ್ಲ ಇದ್ರಲ್ವ, ಹಂಗಾಗಿ ಸುಮ್ಮನೆ ಇದ್ದ ನೋಡಿ. ಬನ್ನಿ ಹೋಗೋಣ, ನಮ್ಮ ಟ್ರಿಪ್ ಜರ್ನಿನ ಸ್ಟಾರ್ಟ್ ಮಾಡೋಣ, ನೀವು ಕೂಡ ನಮ್ಮ ಜೊತೆಗೆ ಜೊತೆಯಾಗಿರಿ ಅಂತ ಹೇಳ್ತಾ ನಿಮಗೂ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನೋಡಿ. ಎಲ್ಲರೂ ಕೂಡ ಕಾ ಗಾಡಿಯಲ್ಲಿ ಮಜಾ ಮಾಡ್ತಾ, ಸನ್ನಿ ಕೂಡ ಫುಲ್ ಮೂರು ಜನ ಕೂಡ ಎಂಜಾಯ್ ಮಾಡ್ತಾ ಗಾಡಿಯಲ್ಲಿ ಆಟ ಆಡ್ತಾ ಅದು ಆಡ್ತಾ ನಮಗೆ ಸ್ವಲ್ಪ ಸತಾಯಿಸ್ತಾ ಕಿತಾಪತಿ ಮಾಡ್ತಾ ಜರ್ನಿ ನಮ್ಮ ಜರ್ನಿ ಬೆಳಗಿನ ಜಾವ ಆರು ಗಂಟೆಗೆ ಸ್ಟಾರ್ಟ್ ಆಯಿತು ನೋಡಿ. ತುಂಬಾ ಖುಷಿಯಾಗಿತ್ತು ನಮಗಂತೂ. ಯಾಕಂದರೆ ಎಲ್ರಿಗೂ ಗೊತ್ತೇ ಇರೋದಲ್ಲ, ಒಂದು ಟ್ರಿಪ್ ಅಂತ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ರಿಗೂ ಖುಷಿನೇ ಆಗೋದಂತ. ಯಾಕಂದರೆ ತುಂಬ ಮನೆಯಲ್ಲೇ ಇದ್ದು ಇದ್ದು ತುಂಬಾ ಬೋರ್ ಆಗುತ್ತೆ. ಈ ಥರ ಯಾವಾಗಾದರೂ ಒಮ್ಮೆ ನಮ್ಮ ಲೈಫು ನಮಗೆ ಅಂತ ಒಂದು ಸ್ವಲ್ಪ ರೆಸ್ಟ್ ಕೊಟ್ಟು ಎಂಜಾಯ್ ಮಾಡೋದ್ರಲ್ಲಿ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಗ್ತಾ ಇತ್ತು. ಆ್ಯಂಡ್ ಮಕ್ಕಳು ಕೂಡ ತುಂಬಾ ಎಂಜಾಯ್ ಕೂಡ ಮಾಡ್ತಾಯಿದ್ರು. ನಮ್ಮ ಜರ್ನಿ ಬೆಳಗ್ಗೆನೇ ಸ್ಟಾರ್ಟ್ ಆಗಿರೋದ್ರಿಂದ ಇನ್ನೂ ನಾವೆಲ್ಲೂ ಟಿಫಿನ್ ಮಾಡ್ಕೊಂಡಿರಲಿಲ್ಲ. ಒಂದು ಚಿಕ್ಕದೊಂದು ಟೀ ಬ್ರೇಕ್ ತೊಗೊಂಡಿದ್ವಿ.
ಹಾಗೆ ಸ್ವಲ್ಪ ಮುಂದೆ ಎಲ್ಲಾದರೂ ಹೋಗಿ ಚಿತ್ರದುರ್ಗದ ಕಡೆ ಅಲ್ಲಿ ಹೋಗಿ ಸ್ಟಾಪ್ ಮಾಡೋಣ ಅಂತ ಪ್ಲಾನ್ ಹಾಕ್ಕೊಂಡು ಹೈವೇ ಅಲ್ಲಿ ನಮ್ಮದು ಗಾಡಿ ಹಾಗೆ ಜರ್ನಿ ಸ್ಟಾರ್ಟ್ ಆಯಿತು ನೋಡಿ. ತುಂಬಾ ಖುಷಿ ಆಗುತ್ತೆ. ನಾವು ಟೂ ಡೇಸ್ ಟ್ರಿಪ್ ಪ್ಲ್ಯಾನ್ ಮಾಡಿರೋದ್ರಿಂದ ಮುಂಚೆ ಎಲ್ಲಿಗೆ ಹೋಗಬೇಕು, ನಾವು ಮೇನ್ ಹೋಗ್ ಟ್ರಿಪ್ ಹೋಗ್ತಿರೋದೇ ಯಾವುದಂದ್ರೆ ಶಾರದಾಂಬೆಗೆ ಸನ್ನಿದು ಅಕ್ಷರಾಭ್ಯಾಸ ಮಾಡ್ಕೊಂಡು ಬರೋಣ ಅಂತೇಳಿ ಹೊರಟಿದ್ವಿ. ಬಟ್ ಹೋಗೋ ದಾರಿಯಲ್ಲಿ ಯಾವುದಾದ್ರೂ ಪ್ಲೇಸಸ್ ಇದ್ದರೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ದಾರಿಯಲ್ಲಿ ತುಂಬಾ ಪ್ಲೇಸಸ್ ಇದ್ವು. ಬಟ್ ನಮ್ದೇನು ಪ್ಲ್ಯಾನ್ ಆಗಿತ್ತಂದರೆ ನಾವು ನೋಡ್ದಿರುವಂಥ ಪ್ಲೇಸ್ನ ನೋಡೋಣ ಅನ್ನೋದು ನಮ್ಮದು ಪ್ಲ್ಯಾನ್ ಆಗಿತ್ತು. ಹಾಗಾಗಿ ನಾವು ಮ್ಯಾಪ್ನ ತೆಗೆದು ನೋಡಿದಾಗ ನಮಗೆ ಗೊತ್ತಾಗಿರೋದೇ kavi mane ಶೃಂಗೇರಿಯಿಂದ ಫಾರ್ಟಿ ಕಿಲೋಮೀಟ್ಸ್ ಇರೋ ಇರುತ್ತೆ ಅಂದ್ಬಿಟ್ಟು ನಮಗೆ ಗೊತ್ತಾಯಿತು. ಹಾಗಾಗಿ ನಾವು ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ತುಂಬಾ ಎಕ್ಸೈಟ್ಮೆಂಟಿಂದ ನಾವು kavi ಮನೆಗೆ ಹೋಗ್ತಿದ್ದೀವಿ ನೋಡಿ. ಬನ್ನಿ ನೋಡೋಣ, ನಿಮಗೂ ಕೂಡ ತೋರಿಸ್ತೀವಿ ಏನೇನಿದೆ ಏನೇನಿಲ್ಲ ಅಂದ್ಬಿಟ್ಟು. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾವು ಚಿತ್ರದುರ್ಗದಲ್ಲಿ ಒಂದು ಹೋಟೆಲಲ್ಲಿ ನಾವು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ವಿ ನೋಡಿ. ತುಂಬಾ ಮಜಾ ಮಾಡಿಕೊಂಡು ಬ್ಯಾಟಿಂಗ್ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ಒನ್ ಅವರ್ ಎಲ್ಲ ಅಲ್ಲಿನೂ ಕೂಡ ಟೈಮ್ ಸ್ಪೆಂಡ್ ಮಾಡಿ ಚೆನ್ನಾಗಿ ಎಲ್ಲನೂ ಬ್ರೇಕ್ಫಾಸ್ಟ್ ಆಗಿರೋದ್ರಿಂದ, ಮಾರ್ನಿಂಗ್ ಟಿಫಿನ್ ಆಗಿರೋದ್ರಿಂದ ಎಲ್ಲರೂ ಟಿಫಿನೇ ತೊಗೊಂಡಿವಿ. ತುಂಬಾ ಚೆನ್ನಾಗಿತ್ತು ಕೂಡ ಟೇಸ್ಟು. ಎಲ್ಲರೂ ಊಟ ಮಾಡಿಕೊಂಡು ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ ಎಲ್ಲರೂ ಊಟ ಮಾಡ್ತಾ ಇದ್ವಿ ನೋಡಿ. ಮಕ್ಕಳಿಗೆಲ್ಲ ಇಡ್ಲಿ ತೊಗೊಂಡಿದ್ವಿ ನಾವು. ಯಾವ್ಯಾವ ಏನೇನು ಬೇಕೋ ಅದನ್ನೆಲ್ಲ ತಗೊಂಡು ಚೆನ್ನಾಗಿ ತಿಂದು ಹಾಗೆ ಒಂದು ಸ್ವಲ್ಪ ಹೊತ್ತು ಊಟ ಮಾಡಿಕೊಂಡು ಫೋಟೋಸ್ ತೆಕ್ಕೊಂಡು ಮಜಾ ಮಾಡಿಕೊಂಡು, ನಮ್ಮದು ಉದ್ದೇಶ ಏನಾಗಿತ್ತಂದರೆ ಎಲ್ಲೂ ಕೂಡ ನಾವು ಅರ್ಜೆಂಟ್ ಮಾಡೋದು ಬೇಡ, ಎರಡು ದಿನ ಏನು ಟ್ರಿಪ್ ಮಾಡ್ತಿದ್ದೀವಲ್ವ ಎಲ್ಲನೂ ನಿಧಾನಕ್ಕಾಗೆ ಮಾಡೋಣ, ಎಲ್ಲ ಪ್ಲೇಸಸ್ನ ಚೆನ್ನಾಗಿ ಕಣ್ ತುಂಬ್ಕೊಳ್ಳೋಣ ಅನ್ನೋದು ನಮ್ಮ ಪ್ಲ್ಯಾನ್ ಆಗಿತ್ತು ನೋಡಿ. ಹಂಗಾಗಿ ನಾವು ಎಲ್ಲೂ ಕೂಡ ಅವಸರ ಮಾಡದೆ ಎಲ್ಲ ಪ್ಲೇಸ್ ಕೂಡ ಕವರ್ ಮಾಡಿಕೊಂಡು ನಾವು ಪ್ಲೇಸ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ವಿ ನೋಡಿ. ಆ್ಯಂಡ್ ಅಲ್ಲಿ ಕೂಡ ಸ್ವಲ್ಪ ಫೋಟೋಸ್ ತೆಕ್ಕೊಂಡು ಆ್ಯಂಡ್ ವಿಡಿಯೋಸ್ ಮಾಡಿಕೊಂಡು ನಮ್ಮ ಜರ್ನಿನ ಮತ್ತೆ ನಾವು ಕಂಟಿನ್ಯೂ ಮಾಡಿದ್ವಿ ನೋಡಿ. ನಾವು kavi ಮನೆಗೆ ಹೋಗ್ಬೇಕಂದ್ಬಿಟ್ಟು ಡೈರೆಕ್ಟಾಗಿ ನಾವು ಎಲ್ಲೂ ಕೂಡ ಗಾಡಿನ ಸ್ಟಾಪ್ ಮಾಡದೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಾವು ಇಲ್ಲಿಂದ ಸೆವೆನ್ ಅವರ್ಸಿಗೆಲ್ಲ ನಾವು kavi ಮನೆನ ರೀಚ್ ಆಗ್ ರೀಚ್ ಆದ್ವಿ ನೋಡಿ. ನಮ್ಮ ಕಡೆ ಇರೋ ನೇಚರ್ಗೂ ಆ ಕಡೆ ಇರೋ ನೇಚರ್ಗೂ ತುಂಬಾ ಬಿಡಿಸುತ್ತಂತಲೇ ಹೇಳ್ಬೋದು. ನಾವು ಉತ್ತರ ಕರ್ನಾಟಕದ ಭಾಗದವರು, ನಮ್ಮ ಕಡೆ ಎಲ್ಲಿ ನೋಡಿದ್ರೂ ಪ್ಲ್ಯಾಟು ಪ್ಲೇಸ ಅಷ್ಟೇ ಕಾಣೋದು. ಗಿಡ ಗಂಟೆಗಳು ನಮ್ಮ ಕಡೆ ತುಂಬಾ ಕಡಿಮೆ. ಬಟ್ ಶಿವಮೊಗ್ಗದ ಕಡೆ ಆಗಲ್ಲ. ನೋಡ್ತಿರ್ಬೋದು ತುಂಬಾ ಗಿಡ ಗಂಟೆಗಳು, ಪ್ಲೇಸಸ್ ನೋಡೋಕ್ಕೆ ಕಮ್ಮಿ ಸಿಗುತ್ತೆ.
ನಾನು ಎಲ್ಲ ಕಡೆ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಸನ್ನಿದು ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಹಾಗೆ ಸ್ವಲ್ಪ ಅಡ್ಜಸ್ಟ್ ಮಾಡಿ. ನಾನು ವಾಯ್ಸ್ ಓವರ್ ಕೊಡೋ ಟೈಮಲ್ಲಿ ತುಂಬಾ ಅಂದರೆ ತುಂಬಾ ಒದರ್ತಾ ಇದ್ದ ಅವನು. ಹಾಗೆ ಕುವೆಂಪು ಅವ್ರ ಮನೆ ಕಡೆ ಹೋಗ್ತಾ ಇದ್ವಿ ನೋಡಿ. ಬಂದೇ ಬಿಡ್ತು. ತುಂಬ ಅಂದರೆ ತುಂಬಾ ನೇಚರ್ ಅಂತಲೇ ಹೇಳ್ಬೋದು ನೋಡಿ. ಎರಡು ಕಣ್ಣಿಂದ ನೋಡೋಕೆ ಸಾಲ್ತಾನೆ ಇರಲಿಲ್ಲ ಆ ಕಡೆ ಶಿವಮೊಗ್ಗದ ಕಡೆ ಅಂತೂ. ನಿಮಗೆ ಎಲ್ಲ ಗೊತ್ತಿರೋ ಹಾಗೆ ನಮ್ಮ ಕುವೆಂಪು ಅವರು ಶಿವಮೊಗ್ಗ ಡಿಸ್ಟಿಕ್ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಎಂಬ ಗ್ರಾಮದವರು. ನಾವು ಕುಪ್ಪಳ್ಳಿಗೆ ಹೋಗ್ತಾ ಇರೋದು. ಆ ಕುಪ್ಪಳ್ಳಿಯಲ್ಲಿ ಕುವೆಂಪು ಅವರ ಮನೆ ಅಂದರೆ ಕವಿ ಮನೆಗೆ ನಾವು ಹೋಗ್ತಾ ಇರೋದು. ಅಲ್ಲಿನ ನೇಚರ್ ಮಾತ್ರ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಬನ್ನಿ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ನೀವು ಕೂಡ ಲೈವಲ್ಲೇ ನೀವು ಅದನ್ನು ನೋಡ್ಬೋದು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿದೆ ಅಂತೇಳಿ ನೋಡ್ತಿರ್ಬೋದು. ಕವಿ ಮನೆಗೆ ಹೋಗೋ ದಾರಿ ಇದಾಗಿತ್ತು ನೋಡಿ. ಎಲ್ಲ ಕಡೆನೂ ನೇಚರಿಂದನೇ ಕೂಡಿತ್ತು ನೋಡಿ. ಹಾಗಾಗಿ ಅವರು ಕುವೆಂಪು ಅವರು ಮನೆ ಸುತ್ತಮುತ್ತ ಅವರು ಊರ ನೇಚರ್ ಇರೋದ್ರಿಂದ ಅವರಿಗೆ ಅಷ್ಟೊಂದು ಸಾಹಿತ್ಯಗಳು, ಅಷ್ಟೊಂದು ಕವಿತೆಗಳು ಬರೋಕೆ ಅದು ನೇಚರೇ ಸಪೋರ್ಟ್ ಮಾಡಿತ್ತಂತ ನನಗನ್ಸುತ್ತೆ ನೋಡಿ. ನೋಡೋಕ್ಕೆ ನಮಗೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಬನ್ನಿ ಅವ್ರ ಮನೆ ಕಡೆ ನಾವು ಹೋಗ್ತಾ ಇದ್ದೀವಿ. ಅವ್ರ ಮನೆ ಕಡೆ ಹೋಗ್ತಾ ಇರ್ತಕ್ಕಂಥ ಹೋಗ್ತಾ ಇರುವಾಗಲೇ ನಮಗೆ ಏನೋ ಒಂದು ಬ್ಯೂಟಿಫುಲ್ ವೈಬ್ ಅಂತಲೇ ಹೇಳ್ಬೋದು. ಅದು ನಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಅಲ್ಲಿ ಹೋಗಿ ನೀವು ಅದನ್ನು ನೀವಾಗಿ ನೀವೇ ಎಕ್ಸ್ಪೀ ಎಕ್ಸ್ಪೀರಿಯನ್ಸ್ ಮಾಡಿದಾಗೆ ನಿಮಗೆ ಅದು ಗೊತ್ತಾಗೋದು. ಎಷ್ಟು ಚೆನ್ನಾಗಿದೆ ಅಂದರೆ ನಮಗೆ ಯಾರಿಗೂ ಕೂಡ ಅಲ್ಲಿ ನಾವು ಹೇಳಿದರೆ ಅರ್ಥ ಆಗಲ್ಲ. ನೀವಾಗಿ ನೀವೇ ಅನುಭವಿಸಿದಾಗ ಮಾತ್ರ ಅದರದ್ದು ಗೊತ್ತಾಗೋದು. ಬಂತು ನೋಡಿ ಕುಪ್ಪಳ್ಳಿ ಆ್ಯಂಡ್ ಕುವೆಂಪುರ ಮನೆ ಕೂಡ ಹತ್ರ ಬಂದಿರೋದು. ಇದು ಸ್ಟಾರ್ಟಿಂಗಲ್ಲೇ ನೋಡಿ ಅವ್ರ ಮನೆ. ಇಲ್ಲೆಲ್ಲ ಕಾರ್ ಪಾರ್ಕಿಂಗು. ಅದು ಸ್ವಲ್ಪ ಆಗಿನ ಕಾಲದಕ್ಕಿಂತ ಇವಾಗ ಸ್ವಲ್ಪ ಅಪ್ಡೇಟ್ ಆಗಿದೆ. ಇಲ್ಲೆಲ್ಲ ಮುಂಚೆ ಎಲ್ಲ ವಾಶ್ರೂಮು ಅದು ಏನು ಇರಲಿಕ್ಕಿಲ್ಲ, ಇವಾಗ ಸ್ವಲ್ಪ ಎಕ್ಸ್ಟ್ರಾ ಆಗಿ ಮಾಡಿದ್ದಾರೆ. ಹೋಗಿ ಅಲ್ಲಿಗೆ ಹೋಗಿ ರೀಚ್ ಕೂಡ ಆದ್ವಿ ನಾವು. ತುಂಬಾ ಎಕ್ಸೈಟ್ಮೆಂಟಲ್ಲಿದ್ವಿ ನೋಡೋಕ್ಕೆ, ಮನೆ ನೋಡೋಕ್ಕೆ. ಸ್ವಲ್ಪ ಹೊರಗಡೆ ನಿಂತ್ಕೊಂಡು ವಾಶ್ರೂಮ್ಗೆಲ್ಲ ಹೋಗಿ ಬಂದು, ಹಾಗೆ ಸ್ವಲ್ಪ ಅಲ್ಲೆಲ್ಲ ಸುತ್ತಮುತ್ತ ವಾತಾವರಣ ಯಾವ ಥರ ಇತ್ತಂದರೆ ನಮ್ಮದು ನೋಡಿ. ಇಲ್ಲಿ ಒಂದು ಹೇಳ್ತೀನಿ, ಬೇಸಿಗೆ ಟೈಮಲ್ಲೇ ಅಲ್ಲಿ ಒಂಥರ ಫುಲ್ಲು ಚಳಿಗಾಲದ ಥರ ನೋಡಿ. ಇನ್ನು ಚಳಿಗಾಲದಲ್ಲಿ ಯಾವ ಥರ ನೇಚರ್ ಇರ್ಬೋದು ನೀವೇ ಗೆಸ್ ಮಾಡಿ ನೋಡ್ತಿರ್ಬೋದು. ಮನೆ ಅಂತೂ ಅಲ್ಲಿ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಅವ್ರದ್ದು ಒಂದು ಒಂದು ವಸ್ತುಗಳು ಕೂಡ ಅವರು ಮೆಮೊರಿಗಂತೇಳಿ ತೆಗೆದಿಟ್ಕೊಂಡಿದ್ದಾರೆ. ಆಗಿನ ಕಾಲದಲ್ಲೇ ಅಷ್ಟೊಂದು ತಾಳ್ಮೆ, ಅಷ್ಟೊಂದು ಕವಿಗೆ ಕವಿಗಳಿಗೆ ಇರೋದಂತೂ ತುಂಬಾ ನನಗಂತೂ ಅದ್ಭುತ ಅನಿಸಿತ್ತು ನೋಡಿ. ಮನೆ ನೋಡ್ತಿರ್ಬೋದು ಎಷ್ಟು ಸುಂದರವಾಗಿದೆ ಅಂದರೆ ಎಲ್ಲ ಪ್ರಕೃತಿಯಿಂದನೇ ಕೂಡಿದೆ ಅಂತಲೇ ಹೇಳ್ಬೋದು. ಅಲ್ಲಿ ಹೋದರೆ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗಲ್ಲ, ನನಗಂತೂ ಹಾಗೆ ಅನಿಸಿತ್ತು. ಈ ಥರ ಒಂದು ಮನೇಲಿದ್ದೇ ಅಷ್ಟೊಂದು ಸಾಧನೆ ಮಾಡೋಕೆ ಅವರಿಂದ ಸಾಧ್ಯ ಆಯ್ತೇನೋ ಅಂತ ನನಗನ್ಸಿತ್ತು ನೋಡಿ. ಯಾಕಂದರೆ ಒಂದೊಂದು ಅಡುಗೆ ಮನೆಯಿಂದ ಹಿಡ್ಕೊಂಡು ಅವರು ಅಧ್ಯಯನ ಮಾಡೋ ಕೋಣೆವರೆಗೂ ಅಷ್ಟು ತಂಪಾಗಿರುತ್ತೆ. ಆ್ಯಂಡು ಎಲ್ಲೂ ನೋಡಿದ್ರೂ ಸುತ್ತಮುತ್ತ ನೇಚರಿಂದನೇ ಕೂಡಿರುತ್ತೆ. ಹಂಗಾಗಿ ಅವರಿಗೆ ಅದೇ ಒಂದು ಶಕ್ತಿ ಅಂತಲೇ ಹೇಳ್ಬೋದೇನು ನೋಡಿ. ಅವರು ಜಾಸ್ತಿ ಕವಿ ಕುವೆಂಪು ಅವರು ನೇಚರ್ನೇ ಸವಿತಾ ಇದ್ದರು. ಆ್ಯಂಡ್ ಅದ್ರ ಅದರಲ್ಲೇ ಕವಿತೆಗಳನ್ನು ಜಾಸ್ತಿ ಬರೆದಿದ್ದಾರೆ ಅವರು. ಅದು ಅವ್ರಿಗೆ ಅದೇ ಸಾಧ್ಯ ಆಗಿರ್ಬೋದೇನೋ. ಈ ಮನೆಯಲ್ಲಿ ಎಷ್ಟೋ ಅವರು ಕುಂತ್ಕೊಂಡು ಎಷ್ಟೋ ಸಾಹಿತ್ಯಗಳು, ಎಷ್ಟೋ ಕೃತಿಗಳು, ಎಷ್ಟೋ ಕವಿತೆಗಳು ಬರೆದಿದ್ದಾರೆ ಅಂತಲೇ ಹೇಳ್ಬೋದು. ಅವರು ಈ ಮನೇಲೇ ಜೀವನ ಮಾಡಿದ್ದ, ಇಲ್ಲೇ ಇದ್ದಿದ್ದ ಅವರು, ನಾವು ನೋಡ್ತಿದ್ದೀವ ಕಣ್ಣಿಂದ ಅಂತೇಳಿ ನಮಗೆ ನಂಬಕ್ಕೆ ಆಗ್ತಾ ಇರಲಿಲ್ಲ. ಒಳಗಡೆ ವಿಡಿಯೋ ಮಾಡೋಕೆ ಅವಕಾಶ ಇರಲಿಲ್ಲ ನೋಡಿ. ಬಟ್ ಒಳಗಡೆ ಬಂದು ನೀವು ನೋಡಬೇಕು, ನೋಡಿದ್ರಂತೂ ನೀವು ಒಂದು ಕ್ಷಣ ನೀವಾಗಿರಲ್ಲ. ನಾನು ಅಷ್ಟೊಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕುವೆಂಪು ಅವರು ಒಂದು ಮಾತನ್ನು ಹೇಳಿದ್ದಾರೆ, ಬದುಕಿ ಸಾಯುವುದಕ್ಕಿಂತ ಸತ್ತು ಬದುಕುವುದೇ ಲೇಸು ಅಂತ. ಅದ್ರ ತಕ್ಕಂತೆ ಅವರು ನಡ್ಕೊಂಡಿದ್ದಾರೇನೋ ಅಂತ ನನ್ಗೆ ಅನಿಸುತ್ತೆ ನೋಡಿ. ಅವರು ಆ ಮನೆಗೆ ಹೋಗಿ ನೋಡಿದಾಗ ಅವರು ಎಲ್ಲೂ ಸತ್ತಿಲ್ಲ, ಆ ಮನೇಲಿ ಇನ್ನೂ ಜೀವಂತವಾಗಿದ್ದಾರೆ ಅಂತೇಳಿ ಹೋಗಿ ಆ ಮನೆನ ನೋಡಿದ ಪ್ರತಿಯೊಬ್ಬರಿಗೂ ಅನಿಸೇ ಅನಿಸುತ್ತೆ ನೋಡಿ. ಆ ಆ ಒಂದು ಅಲ್ಲಿ ಪ್ರಕೃತಿನ ಆಗಿರ್ಬೋದು, ಆ ಒಂದು ವೈಬ್ನ ಅಲ್ಲಿ ಮೇಂಟೈನ್ ಮಾಡಿದ್ದಾರೆ ಅವರು. ಎಂಥ ಒಳಗಡೆ ಅವ್ರ ಮನೇನ ಹೋಗಿ ನೋಡಿದಾಗ ನನಗನ್ಸಿದ್ದು ಒಂದೇ ಒಂದು, ಅವ್ರ ಮನೆ ಅಂದರೆ ಯಾವ ಥರ ಇದೆ ಅಂದರೆ ನೋಡೋಕ್ಕೆ ಹೊರಗಡೆಯಿಂದ ಒಂದು ಚಿಕ್ಕ ಪುಟ್ಟ ಗೂಡು ಅನಿಸುತ್ತೆ. ನೋಡಿದರೆ ಮಾತ್ರ ಒಂದು ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಒಂದು ನೀರು ಕಾಸೋ ಒಂದು ಗಡಿಗೆಲಿಂದ ಹಿಡ್ಕೊಂಡು ಕೂಡ ಅವರು ಊಟ ಮಾಡೋ ತಟ್ಟೆ ಪ್ಲೇಟ್ ಕೂಡ ಇನ್ನೂವರೆಗಾದರೂ ಹಾಗೆ ಇದ್ದಾವೆ. ಅವರು ಹಾಕ್ತಕ್ಕಂಥ ವಸ್ತುಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಅವ್ರ ಬಾಚಣಿಕೆಗಳಾಗಿರ್ಬೋದು, ಎಲ್ಲನೂ ಇನ್ನೂ ಹಾಗೆ ಇಟ್ಟಿದ್ದಾರೆ. ನೀವು ಕೂಡ ಒಂದ್ಸತಿ ರಿಲ್ಯಾಕ್ಸ್ ಮಾಡಿಕೊಂಡು ಟೈಮ್ ತಗೊಂಡು ಹೋಗಿ ನೀವು ಕೂಡ ನೋಡ್ಕೊಂಡು ಬನ್ನಿ. ಇಂಥವು ನಾವು ನೋಡ್ತಿ ನೋಡ್ತಿರ್ಬೇಕು, ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ನಾನು ನಿಮಗೆ ಈ ವಿಡಿಯೋದ ಮೂಲಕ ಹೇಳ್ತೀನಿ. ನೋಡ್ತಿರ್ಬೋದು ಅವ್ರ ಅಡುಗೆ ಮನೆ ಆಗಿರ್ಬೋದು, ಅದ್ದೆಯ ಕೋಣೆ ಆಗಿರ್ಬೋದು, ಪ್ರತಿ ಒಂದು ಈಗಿನ ಕಾಲದಾಗ ಯಾವ ಇಂಜಿನಿಯರ್ ಕೂಡ ಆ ರೇಂಜಿಗೆ ಪ್ಲ್ಯಾನ್ ಹಾಕಿ ಕಟ್ಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಇನ್ನೂ ಕೂಡ ಆ ಮನೆ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತಂದರೆ ಅದನ್ನು ನೀವೇ ನೋಡಿ ಹೇಳಬೇಕು ನೋಡಿ. ಹಾಗೆ ಸ್ವಲ್ಪ ಫೋಟೋಸ್ ತೆಕ್ಕೊಂಡು ಸ್ವಲ್ಪ ಹೊತ್ತು ಮಜಾ ಮಾಡಿಕೊಂಡು ಒಳಗಡೆ ಹೋಗಿ ಪ್ರತಿಯೊಂದನ್ನು ನೋಡಿಕೊಂಡು ನಾವು ಹೊರಗಡೆ ಬಂದ್ವಿ ನೋಡಿ. ಅಲ್ಲಿ ಯಾವುದೇ ರೀತಿ ವಿಡಿಯೋ ಮಾಡೋಕೆ ಅಲೋವ್ ಇರಲಿಲ್ಲ, ಹಂಗಾಗಿ ನಾನು ಒಳಗಡೆ ಯಾವುದೇ ರೀತಿ ವಿಡಿಯೋಸ್ನ ನಾನು ಮಾಡ್ಕೊಂಡಿರಲಿಲ್ಲ. ಹೊರಗಡೆನೇ ನಾನು ಏನು ವಿಡಿಯೋಸ್ ಮಾಡ್ಕೊಳ್ಳೋದು ಆ್ಯಂಡು.
ಕುವೆಂಪು ಅವ್ರದ್ದು ಸ್ಟ್ಯಾಚು ಹಾಕಿ ಅಲ್ಲಿ ಒಂದು ಥರ ಬೋರ್ಡ್ ಥರ ಮಾಡಿ ಇಟ್ಟಿದ್ರು. ಅಲ್ಲೆಲ್ಲ ಜನಗಳು ಬಂದಿರೋರೆಲ್ಲ ಫೋಟೋಸ್ ತಕ್ಕೊಂತಿದ್ರು ಆ್ಯಂಡ್ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ರು ಬಂದ ಜನಗಳು ಕೂಡ. ಒಂದು ಏನಪ್ಪಾ ಅಂದ್ರೆ ಅಲ್ಲಿ ಬಂದಿರೋರಿಗೆ ಬಿಟ್ಟು ಹೋಗಕ್ ಮನಸ್ಸೇ ಇರಲ್ಲ ಅಂತಾನೆ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿರ್ತಕ್ಕಂಥ ಪ್ಲೇಸ್ ಅದು. ಎಷ್ಟು ಚೆನ್ನಾಗಿ ಅಂತಂದ್ರೆ ಅಲ್ಲಿ ಇನ್ನೂ ಜೀವಂತವಾಗಿದ್ದಾರೇನೋ ಕವಿ ಅನ್ನೋ ಫೀಲ್ ಕೊಡುತ್ತೆ. ಅವರು ಇದೇ ಮನೇಲಲ್ಲವಲ್ಲ ಕುಂತ್ಕೊಂಡು ಕತೆ ಬರ್ದಿರೋದು. ಅವ್ರದ್ದು ಹಿತ್ಲು ನೋಡಬೇಕು ಎಷ್ಟು ಚೆನ್ನಾಗಿದೆ ಅಂದರೆ ಹಳ್ಳಿನೇ ಎಷ್ಟೋ ಲೇಸು ಅನ್ನೋ ಥರ ಇತ್ತು. ನೋಡ್ತಿರ್ಬೋದು ಇಲ್ಲಿ ಅವರು ಏನು ಕೃಷಿಗೆ ಬಳಸ್ತಕ್ಕಂಥ ವಸ್ತುಗಳು ನೋಡಿ ಇವು. ಹಾಗೆ ನೋಡ್ತಾ ಇದ್ವಿ. ಎಷ್ಟು ಅಂದರೆ ಮೊದಲಿನವು ಈ ಥರ ಎಲ್ಲನೂ ಬರೆದು ಬರೆದು ಹಾಗೆ ಇಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಒಂಥರ ಪಾಸಿಟಿವ್ ವೈಬ್ ನೋಡಿ. ನನಗಂತೂ ಎಷ್ಟು ವರ್ಣನೆ ಮಾಡಿದ್ರು ಸಾಕಾಗ್ತಾ ಇಲ್ಲ. ತುಂಬಾ ಖುಷಿ ಕೊಡ್ತು ನಮಗೆ ಅದು ಮನೆ. ಹಾಗೆ ಅಲ್ಲಿಂದ ನಾವು ಕಂಟಿನ್ಯೂ ಆಗಿ ನೋಡಿಕೊಂಡು ಎಲ್ಲನೂ ಒಂದು ತ್ರೀ ಅವರ್ಸ್ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದೀವೇನೋ. ಹಾಗೆ ಕಂಟಿನ್ಯೂ ಮಾಡಿಕೊಂಡು ದಾರಿಯಲ್ಲಿ ಹೋಗ್ತಿರುವಾಗ ಕಬ್ಬಿನ ಹಾಲು ಕುಡ್ಕೊಂಡು ನಮ್ಮ ಜರ್ನಿನ ಮತ್ತೆ ಮುಂದುವರಿಸಿದ್ವಿ ನೋಡಿ. ನಾವು ಡೈರೆಕ್ಟಾಗಿ ಶೃಂಗೇರಿಗೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಕಬ್ಬಿನ ಹಾಲು ಕುಡಿಯೋಕೆ ಬಂದಾಗ ಅಲ್ಲಿ ಒಬ್ಬರು ಆಂಟಿ ಏನಂತ ಹೇಳಿದ್ರು, ಇಲ್ಲಿ ಒಂದು ದೇವಸ್ಥಾನ ಇದೆ ನೋಡ್ಕೊಂಡೋಗಿ, ನಾವು ಈ ಥರ ಟ್ರಿಪ್ಪಿಗೆ ಬಂದೀವಿ ಅಂತ ಹೇಳಿದ್ವಲ್ವ, ಇಲ್ಲೊಂದು ದೇವಸ್ಥಾನ ಇದೆ ನೋಡ್ಕೊಂಡೋಗಿ, ಇಲ್ಲಿ ಉತ್ಸವ ನಡೀತಾ ಇದೆ ಇಲ್ಲಿ ಅಂತ ಹೇಳಿದ್ರು ಅವರು. ಹಾಗಾಗಿ ತುಂಬಾ ಫೋರ್ಸ್ ಮಾಡಿದ್ರು. ಒಂದು ಹಾಫ್ ಕಿಲೋಮೀಟ್ರ್ ಇದೆ ಹೋಗಿ, ನೀವು ಟ್ರಿಪ್ಪಿಗೆ ಅಂತಾನೆ ಬಂದಿದ್ದೀರಲ್ವ, ದಾರಿಯಲ್ಲಿ ಏನೇನಿದೆ ಅದನ್ನೆಲ್ಲ ನೋಡ್ಕೊಂಡು ಹೋಗಿ ಅಂತೇಳಿ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು ಅವರು. ಸರಿ ಬಿಡು, ಆಂಟಿ ತುಂಬಾ ಫೋರ್ಸ್ ಮಾಡ್ತಾ ಇದ್ದಾರೆ, ಹೋಗೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಆ ದೇವಸ್ಥಾನ ಕಡೆ ಹೋಗೋಣ ಅಂತ ಹೊಂಟ್ವಿ. ಟೂ ಕಿಲೋಮೀಟ್ರ್ ಏನೋ ಇತ್ತು ದಾರಿಯಲ್ಲಿ. ನಾವು ಐದು ಗಂಟೆ ಎಲ್ಲ ಆಯ್ತಲ್ವ, ಆಗಿತ್ತಲ್ವ, ನಾವು ಊಟ ಮಾಡಿರಲಿಲ್ಲ. ಆ ಕಡೆ ಒಂದು ಹೋಟೆಲ್ ಕೂಡ ಇರಲಿಲ್ಲ ಗಾಯ್ಸ್, ಯಾವ ಥರ ಇರ್ತಾರೆ ನನ್ಗೆ ಗೊತ್ತಿಲ್ಲ. ಅಲ್ಲಿ ಒಂದು ಸಣ್ಣದು ಪಾನಿಪುರಿ ಬಂಡಿ ಇತ್ತು, ಅಲ್ಲೆಲ್ಲ ಪಾನಿಪುರಿ ತಿನ್ಕೊಂಡು ತುಂಬಾ ಹಶ್ವಾಗ್ತಾ ಇತ್ತು ನಮಗೆಲ್ಲ. ಹಾಗಾಗಿ ನಾವು ಅಲ್ಲೆಲ್ಲ ಚೆನ್ನಾಗಿ ಪಾನಿಪುರಿನ ತಿನ್ಕೊಂಡು ಹೊಟ್ಟೆ ತುಂಬ ನೀಟಾಗಿ ತಿಂದ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೊರಟ್ವಿ ನೋಡಿ. ಒಂದು ಟೂ ಕಿಲೋಮೀಟ್ರ್ ಏನೋ ದಾರಿ ಇತ್ತು ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ. ಬಟ್ ಅಷ್ಟೊತ್ತಲ್ಲಿ ನಮ್ಗೆ ಫುಲ್ ಅಂದರೆ ಹಶ್ವಾಗಿ ಫುಲ್ ಸಾಕಾಗೋಗಿತ್ತು. ಎಷ್ಟೇ ಹುಡ್ಕಿದ್ರು ಒಂದು ಹೋಟೆಲ್ ಸಿಗೋಕೆ ರೆಡಿ ಇಲ್ಲ ಅಲ್ಲಿ. ಅಲ್ಲಿ ಜನರು ಹೆಂಗೆ ವಾಸ ಮಾಡ್ತಾರೋ ನನಗೆ ಗೊತ್ತಿಲ್ಲ, ಬಟ್ ಏನೋ ಅವ್ರಿಗೆ ಗೊತ್ತಿರ್ಬೋದು ಎಲ್ಲೆಲ್ಲಿ ಹೋಟೆಲ್ಸ್ ಇದ್ದಾವೆ ಅಂತೇಳಿ. ಅವ್ರ ಊರಿಗೆ ನಮ್ಮ ಕಡೆ ಅದಕ್ಕೂ ತುಂಬಾ ಅಂದರೆ ತುಂಬಾ ಬಿಡಿಸುತ್ತಲ್ವ, ನಮ್ಗಾಗ ಅಲ್ಲಿ ಅಷ್ಟೊಂದು ಹೋಟೆಲ್ಸ್ಗಳು ಏನು ಕಾಣಿಸ್ಲಿಲ್ಲ. ದಾರಿಲಿ ಬರ್ತಾ ಅದೊಂದು ಪಾನಿಪುರಿ ಬಂಡಿ ಒಂದು ಕಾಣಿಸ್ತು ನಮಗೆ, ಅದೇ ತಿನ್ಕೊಂಡು ಬಿಡೋಣ, ಇನ್ನೇನು ಟೈಮ್ ಆಗಿದೆ, ಐದು ಗಂಟೆ ಎಲ್ಲ ಆಗಿತ್ತು. ಹಾಗಾಗಿ ಎಲ್ಲನೂ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ನೀಟಾಗಿ ತಿನ್ಕೊಂಡು ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ತಿಂದ್ಬಿಟ್ಟು ನೆಕ್ಸ್ಟ್ ನಾವು ಆಂಟಿ ಹೇಳಿದ್ರಲ್ವ ಆ ದೇವಸ್ಥಾನಕ್ಕೆ ಹೋದ್ವಿ. ಹೋಗಿ ನೋಡಿದರೆ ಅಲ್ಲಿ ನಮಗೆ ಗೊತ್ತಾಯಿತು ಅದು ಆಂಜನೇಯನ ದೇವಸ್ಥಾನ ಅಂತ. ಹನುಮಾನ್ ಜಯಂತಿ ಇರೋದು ಅವತ್ತೇ ಇರೋದ್ರಿಂದ ನಮಗೆ ಹನುಮ ಹನುಮಂತನೇ ನಮಗೆ ಕರೆಸ್ಕೊಂಡೇನೋ ಅನ್ನೋಷ್ಟು ಖುಷಿ ಆಯಿತು. ತುಂಬ ದೊಡ್ಡ ಬೃಹತ್ ಆಕಾರದ ಒಂದು ಸ್ಟ್ಯಾಚುನ ಮಾಡಿಸಿದ್ರು ನೋಡಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನಮಗೆ ನೋಡಿ. ಹನುಮಾನ್ ಜಯಂತಿ ದಿನ ಹೋಗಿರೋದ್ರಿಂದಂತೂ ತುಂಬ ಖುಷಿ ಆಯಿತು. ಅದ್ರಾಗ ಅನ್ಎಕ್ಸ್ಪೆಕ್ಟೆಡ್ ಹೋಗಿರೋದು ನಾವು, ಅಂದ್ಕೊಂಡೇ ಇರಲಿಲ್ಲ. ಜಸ್ಟ್ ನಾವು ಜ್ಯೂಸ್ ಕುಡಿಯೋಕಂತೇಳಿ ಕುಂತ್ಕೊಂಡ್ವಿ. ಅಲ್ಲಿ ನಮಗೆ ಅವರು ತುಂಬಾ ಫೋರ್ಸ್ ಮಾಡಿದ್ರಂತ ಹೇಳಿದ್ನಲ್ವಾ, ಹೋದ್ಮೇಲೆ ಗೊತ್ತಾಯಿತು. ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ. ನೋಡ್ತಿರ್ಬೋದು, ಬೃಹತ್ ಆಕಾರದ ಒಂದು ಆಂಜನೇಯನ ಸ್ಟ್ಯಾಚು ಕಟ್ಸಿದ್ರು. ಒಂದು ಇವಾಗ ಹೊಸ್ದಾಗಿ ಆಗಿರ್ತಕ್ಕಂಥ ಒಂದು ದೇವಸ್ಥಾನ ಅಂತ ನನ್ಗನ್ಸಿತ್ತು ನೋಡಿ. ಬಟ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನನ. ಆ್ಯಂಡ್ ಎಲ್ಲ ಕುದುರೆ ಪ್ರಾಣಿಗಳು ಕೂಡ ಅಲ್ಲಿ ಇದ್ವು. ಎಲ್ಲನೂ ನೋಡಿಕೊಂಡು ಸನಿ ತುಂಬ ಆಟ ಆಡ್ತಾ ಇದ್ದ. ನಾವು ಕೂಡ ಅದೊಂದು ಪ್ಲೇಸ್ನ ಕವರ್ ಮಾಡಿದ್ವಲ್ಲ ಅಂತ ಒಂದೊಂದು ಖುಷಿನೂ ಕೂಡ ಆಯಿತು. ನಾವು ಫಸ್ಟ್ ಡೇ ಟ್ರಿಪ್ನ ಸ್ಟಾರ್ಟ್ ಮಾಡಿದಾಗ ನಾವು ಎರಡು ಪ್ಲೇಸ್ನ ನೋಡಿಕೊಂಡು ಹೋದಂಗಾಯ್ತು ನೋಡಿ. ಎಲ್ಲೂ ಕೂಡ ವೇಸ್ಟ್ ಆಗ್ಲ ಆಗಲಿಲ್ಲ ಜರ್ನಿ ಅಂತ ಅನಿಸ್ತು ನಮಗೆ. ತುಂಬ ದೊಡ್ಡ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬಾ ಅಲ್ಲಿ ಮಹೋತ್ಸವ ಇರೋದ್ರಿಂದ ಏನಪ್ಪ ಅಂದರೆ ಸಂಗೀತ ಕಾರ್ಯಕ್ರಮ ಕೂಡ ನಡೀತಾ ಇತ್ತು. ಡ್ಯಾನ್ಸ್ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಆ್ಯಂಡ್ ಹಾಡು ಆಗಿರ್ಬೋದು, ಮತ್ತು ಡೋಲು ವಾದ್ಯ ಆಗಿರ್ಬೋದು, ಎಲ್ಲನೂ ಕಣ್ ತುಂಬಿಕೊಂಡು ನಾವು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಒಂದು ಸ್ವಲ್ಪ ಹೊತ್ತು ಕುಂತ್ಕೊಂಡು ಅಷ್ಟರಲ್ಲೇ ಒಂದು ಆರೂವರೆ ಏಳು ಗಂಟೆ ಎಲ್ಲ ಆಗಿತ್ತು ನೋಡಿ. ಸ್ವಲ್ಪ ಹೊತ್ತು ಎಲ್ಲನೂ ನೋಡಿದ್ವಿ. ಅಲ್ಲಿ ಕೂಡ ನೃತ್ಯ, ಕಾಲೇಜ್ ಹುಡುಗಿಯರು ನೃತ್ಯ ಮಾಡ್ತಾಯಿದ್ರು. ಆ್ಯಂಡ್ ಡೋಲು ವಾದ್ಯ ಹುಡುಗರೆಲ್ಲ ವಾದ್ಯನ ನುಡಿಸ್ತಾ ಇದ್ರು. ನೆಕ್ಸ್ಟ್ ಇಲ್ಲಿ ನೋಡಿ ರಂಗೋಲಿ ಎಷ್ಟು ಬೃಹತ್ ಆಕಾರದ ರಂಗೋಲಿ ಹಾಕಿದ್ರಂತಂದರೆ ನೋಡಿದರೆ ಒಂಥರ ಫುಲ್ ಒಂಥರ ರೋಮಾಂಚನ ಆಗೋಯ್ತು. ಅಷ್ಟು ದೊಡ್ಡ ರಂಗೋಲಿನ ಅಲ್ಲಿ ಬಿಡಿಸಿದ್ರು ನೋಡಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಹೀಗೆ ಮಜಾ ಮಾಡ್ಕೊತ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಕುಣಿದು ಹಂಗೆ ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಸಂಜೆ ಎಲ್ಲ ಆಗಿತ್ತಲ್ವ, ಆ ಕಡೆ ಕ್ಲೈಮೇಟ್ ಹೇಳಲೇಬೇಕಾಗಿಲ್ಲ, ಅಷ್ಟೊಂದು ತಂಪು ಅಂದರೆ ಅಷ್ಟೊಂದು ತಂಪಿನ ವಾತಾವರಣ. ಹಾಗೆ ಅಲ್ಲಿ ಒಂದು ಎಕ್ಸಿಬಿಷನ್ ಕೂಡ, ಸೈನ್ಸ್ ಎಕ್ಸಿಬಿಷನ್ ಅಂತೇಳಿ ಒಂದು ಇಟ್ಟಿದ್ರು ನೋಡಿ. ಎಲ್ಲ ಥರದ ಎಕ್ಸಿಬಿಷನ್ ಇತ್ತು. ಅಲ್ಲಿ ಕೂಡ ಒಂದು ಸ್ವಲ್ಪ ಹೊತ್ತು ಹೋಗಿ ಮಜಾ ಮಾಡಿಕೊಂಡು ಒಂದು ಮಕ್ಕಳಿಗೆ ಶಾಪಿಂಗ್ ಮಾಡಿಕೊಂಡು ಆ್ಯಂಡ್ ಸ್ವಲ್ಪ ಹೊತ್ತು ನಾವು ಅಲ್ಲಿ ಬಂಡೆ ಎಲ್ಲ ಇತ್ತಲ್ವ, ಅಲ್ಲೆಲ್ಲ ಕುಂತ್ಕೊಂಡು ಈ ಥರ ಎಲ್ಲ ಗುಡ್ಸ್ಲು ಥರ ಏನೋ ಹಾಕಿದ್ರು, ಅದನ್ನೆಲ್ಲ ಮಜಾ ಮಾಡಿ ರಾತ್ರಿ ಆಗೋಯ್ತು. ಅಷ್ಟರಲ್ಲೇ ಒಂದು ಸೆವೆನ್ ಓ ಕ್ಲಾಕೆಲ್ಲ ಆಯ್ತು ಅನ್ಕೊತೀನಿ ನಾನು, ನನಗೆ ಅಷ್ಟೊಂದು ಗೊತ್ತಿಲ್ಲ. ಎಲ್ಲನೂ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇತ್ತಲ್ವ, ಅದನ್ನೆಲ್ಲ ಸುತ್ತಾಡಿಕೊಂಡು ನೋಡಿ ಮತ್ತೆ ಆಮೇಲೆ ಅಲ್ಲಿ ನಾವೇನು ಸ್ನ್ಯಾಕ್ಸ್ ತಿಂದಿದ್ವಲ್ವ ಅದಷ್ಟು ನಮಗೆ ಸಾಕಾಗಲಿಲ್ಲ. ಒಂದೊಂದು ಇಲ್ಲೊಂದೊಂದಿಷ್ಟು ಸ್ನ್ಯಾಕ್ಸು ಏನು ಇಟ್ಟಿದ್ರಲ್ವ ಅದನ್ನೆಲ್ಲಷ್ಟನ್ನು ಟೇಸ್ಟ್ ಮಾಡಿ ಮತ್ತೆ ಹೊರಡೋಣ. ಸಾ ರಾತ್ರಿ ಬೇರೆ ಆಯಿತು, ಶೃಂಗೇರಿಗೆ ನಾವು ರೀಚ್ ಆಗಬೇಕಿತ್ತಲ್ವ. ಅಲ್ಲಿ ರೀಚ್ ಆಗಿ ನಮಗೆ ನೆಕ್ಸ್ಟ್ ಡೇ ಅಭ್ಯಾಸ ಮಾಡೋ ಅಕ್ಷರಾಭ್ಯಾಸ ಮಾಡೋ ಪ್ಲಾನ್ ಇತ್ತಲ್ವ, ಹಂಗಾಗಿ ಇನ್ನೇನು ರೀಚ್ ಆಗಿ ಮಲ್ಕೊಳ್ಳೋದು ಒಂದೇ ಅಲ್ಲ ಅಂದ್ಬಿಟ್ಟು ನಾವು ಇಲ್ಲೇ ಆದಷ್ಟು ಟೈಮ್ನ ಸ್ಪೆಂಡ್ ಮಾಡಿದ್ವಿ ನೋಡಿ. ಮಕ್ಕಳೆಲ್ಲ ಒಂದು ಸ್ವಲ್ಪ ಹೊತ್ತು ತಂಪಾಗಿತ್ತು, ಪ್ಲೇಸ್ ಎಲ್ಲ ಜಾಸ್ತಿ ಇತ್ತಲ್ವ, ಇಲ್ಲೆಲ್ಲ ಮಕ್ಕಳೆಲ್ಲ ಚೆನ್ನಾಗಿ ಆಟ ಆಡಿದ್ರು. ನಾವು ಕೂಡ ಒಂದು ಸ್ವಲ್ಪ ಹೊತ್ತೆಲ್ಲ ಓಡಾಡಿ ನೋಡಿ, ಒಂಥರ ಜಾತ್ರೆ ಥರ ಇತ್ತು ಅಲ್ಲಿ, ಎಕ್ಸಿಬಿಷನ್ ಇಟ್ಟಿದ್ರಲ್ವ ಅದನ್ನೆಲ್ಲ ನೋಡಿ ಅಷ್ಟೊಂದೇನು ತಗೊಳ್ಳಿಕ್ಕೆ ಹೋಗಲಿಲ್ಲ, ಸುಮ್ಮನೆ ತಿರುಗಾಡಿ ಒಂದು ರೌಂಡ್ ಎಲ್ಲನೂ ನೋಡಿ ನೆಕ್ಸ್ಟ್ ಬಂದಿರೋದೇ ಶೃಂಗೇರಿಗೆ ನಾವು ಬಂದ್ವಿ ನೋಡಿ. ಬಂದ ನಂತರ ಒಂದು ಬುಕ್ ಮಾಡಿ ರೂಮ್ನ ಬುಕ್ ಮಾಡಿ ಅವತ್ತಿನ ದಿನ ರೆಸ್ಟ್ ಮಾಡಿದ್ವಿ ನೋಡಿ. ಇದಾಗಿತ್ತು ನಮ್ಮ ಫಸ್ಟ್ ಡೇ ಟ್ರಿಪ್ನ ಜರ್ನಿ. ನೆಕ್ಸ್ಟ್ ಡೇ ಮತ್ತೆ ಸಿಗ್ತೀನಿ. I hope ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Bye bye.